ಉಪಕರ್ಮಗಳು. ಈ ಉಪಕರ್ಮಗಳನ್ನ ಕೊಡೋದು ಯಾಕೆ? ನಿಮ್ಮ ಪಂಚಕರ್ಮದ ಬೆನಿಫಿಟ್ ಹೆಚ್ಚಾಗ್ಲಿಕ್ಕೆ ಕೊಡೋದು. ಬಸ್ತಿಯನ್ನ ಈಗ ನೀವು ತಗೋತಿದ್ದೀರಾ, ಮಸಾಜ್ ಅನ್ನೋದು Panchakarma ಅಲ್ಲ, ಮಸಾಜ್ ಉಪಕರ್ಮ. ಮಸಾಜ್ ನಿಮ್ಗೆ ಹೇಗೆ ಸಹಾಯ ಮಾಡುತ್ತೆ? ಬಸ್ತಿಯಿಂದ ಈಗ ಅಬ್ಸಾರ್ಪ್ಷನ್ ಆಯ್ತಲ್ಲ ಕರಳಲ್ಲಿ, ಆ ಅಬ್ಸಾರ್ಪ್ಷನ್ ಆದ ಔಷಧಿ ಸಾರ್ವದೈಹಿಕವಾಗಿ ನಿಮ್ಗೆ ತಲುಪ್ಲಿಕ್ಕೆ, ಇಡೀ ದೇಹಕ್ಕೆ ತಲುಪಬೇಕಲ್ವಾ, ಆ ಸಾರ್ವದೈಹಿಕವಾಗಿ ಆ ಔಷಧಿಯ ಪರಿಚಲನೆ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈಗ ಕೆಲವೊಂದ್ಸತಿ ಈಗ ಲೇಪ ಹಚ್ಚಿರ್ತಾರೆ ಒಂದು ಭಾಗಕ್ಕೆ, ಕಾಲು ನೋವಿದೆ, ಸೊಂಟ ನೋವಿದೆ ಅಂದಾಗ ಅಲ್ಲಿ ಎಲ್ಲ ಫ್ರೆಶ್ ಆದಂತ ಇಲ್ಲಿ ನಮ್ಮ ಕರ್ಪೂರದ ಸೊಪ್ಪು, ಬೇರೆ ಎಲ್ಲ ಗಿಡಗಳಿಂದ ಸೊಪ್ಪನ್ನ ಅರ್ದು ತಂದು ಬಿಸಿ ಮಾಡಿ ನಿಮ್ಗೆ ಹಚ್ತಾರೆ. ಆ ಹಚ್ಚಿದಾಗ ಆ ಜಾಗದಲ್ಲಿ ಲೋಕಲ್ ಸರ್ಕ್ಯುಲೇಷನ್ ಜಾಸ್ತಿ ಆಗತ್ತೆ, ಅಲ್ಲಿ ಹೀಟ್ ಆಗತ್ತೆ, ಸರ್ಕ್ಯುಲೇಷನ್ ಹೆಚ್ಚಾಗತ್ತೆ, ರಕ್ತ ಸಂಚಾರ ಹೆಚ್ಚಾಗತ್ತೆ. ಆ ರಕ್ತ ಸಂಚಾರ ಹೆಚ್ಚಾದಾಗ ಯಾವುದು ಕರಳಿನಲ್ಲಿ ಈಗ ಬಸ್ತಿ ಔಷಧಿ ನಿಮ್ಗೆ ಕೊಟ್ಟಿದ್ರಲ್ವಾ, ಬಸ್ತಿಯಲ್ಲಿ ನೀಡಿದಂತಹ ಔಷಧಿ ರಕ್ತವನ್ನ ಸೇರಿರುತ್ತೆ. ಈ ಪರ್ಟಿಕ್ಯುಲರ್ ಭಾಗದಲ್ಲಿ ನಿಮ್ಗೆ ಎಲ್ಲೆಲ್ಲಿ ನೋವಿದೆಯೋ ಆ ಭಾಗದಲ್ಲಿ ರಕ್ತ ಸಂಚಾರವನ್ನ ಹೆಚ್ಚಿಸಿದಾಗ ಆ ಬಸ್ತಿಯಲ್ಲಿ ನೀಡಿದ ಔಷಧಿ ಇಲ್ಲಿಗೂ ಕೂಡ ಬೇಗ ಸರ್ಕ್ಯುಲೇಟ್ ಆಗುತ್ತೆ ಮತ್ತು ಆ ಜಾಗದಲ್ಲಿನ ವಾತದೋಷವನ್ನ ಕಮ್ಮಿ ಮಾಡುತ್ತೆ. ನಿಮಗೆ ಗಂಟುಗಳ ನೋವನ್ನ ಕಡಿಮೆ ಮಾಡುವಲ್ಲಿ, ದೇಹದಲ್ಲಿರುವಂತಹ ಈ ಫೈಬ್ರೋಮಯಾಲ್ಜಿಯಾ ಮಸಲ್ ಪೇನ್ ಅನ್ನ ಕಡಿಮೆ ಮಾಡೋದ್ರಲ್ಲೆಲ್ಲ ಇದು ಸಹಾಯ ಮಾಡುತ್ತೆ. ಹೀಗೆ ಎಲ್ಲ ಉಪಕರ್ಮಗಳು ಕೂಡ ಅವು ಶ್ರೇಷ್ಠವೇ. ಉಪಕರ್ಮ ಅಂದ್ರೆ ಓ ಅದು Panchakarma ಅಲ್ವಾ ಅಂತ ಹಂಗ ಅನ್ಕೋಬೇಡಿ. ಉಪಕರ್ಮಗಳು ಏನಕ್ಕೆ ಅದು ಉಪಕರ್ಮಗಳು? ಉಪ ಅಂದ್ರೆ ಏನು? ಈಗ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಅಲ್ಲಿ ಉಪಮುಖ್ಯಮಂತ್ರಿ ಕೆಲಸ ಏನು? ಮುಖ್ಯಮಂತ್ರಿಯ ಜವಾಬ್ದಾರಿಗಳನ್ನ ಸಪೋರ್ಟ್ ಮಾಡುವಂಥದ್ದು. ಆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಾನೂ ಕೂಡ ಜವಾಬ್ದಾರಿಯನ್ನು ವಹಿಸಿ ಮುಖ್ಯಮಂತ್ರಿಯ ಕೆಲಸವನ್ನ ನಿಭಾಯಿಸುವಲ್ಲಿ ಸಹಾಯ ಮಾಡುವಂಥದ್ದು. ಹಾಗೆ ಇಲ್ಲಿ ಉಪಕರ್ಮಗಳ ಕೆಲಸ ಏನು? ಪಂಚಕರ್ಮದ ಬೆನಿಫಿಟ್ ಅನ್ನ ಎನ್ಹ್ಯಾನ್ಸ್ ಮಾಡುವಂಥದ್ದು. ಸೊ ಪಂಚಕರ್ಮದಲ್ಲಿ ಬಹುಶಃ ಈಗ ಬಸ್ತಿ ಚಿಕಿತ್ಸೆ, ಉದಾಹರಣೆಗೆ ಬಸ್ತಿ ಚಿಕಿತ್ಸೆ ಬರೀ ಬಸ್ತಿ ಒಂದನ್ನೇ ನೀವು ತಗೊಳ್ಳೋದಕ್ಕೂ ಬಸ್ತಿಯ ಜೊತೆಯಲ್ಲಿ ಕಟಿ ಬಸ್ತಿಯನ್ನು, ಗ್ರೀವಾ ಬಸ್ತಿಯನ್ನು, ಲೇಪವನ್ನು, ಪರಿಷೇಕವನ್ನು, ಅಭ್ಯಂಗ, ಸ್ವೇದ ಈ ರೀತಿಯಾದ ಕಾಂಬಿನೇಷನ್ ಅಲ್ಲಿ ನೀವು ತಗೊಳ್ಳೋದಕ್ಕೂ ವ್ಯತ್ಯಾಸವನ್ನು ನೋಡಿದಾಗ ಉಪಕರ್ಮದ ಜೊತೆಯಲ್ಲಿ ಪಂಚಕರ್ಮದ ಬೆನಿಫಿಟ್ಸ್ ಜಾಸ್ತಿ ಸಿಗತ್ತೆ. ಬರೀ ಪಂಚಕರ್ಮದಲ್ಲಿ ನಿಮಗೆ ಇಫೆಕ್ಟ್ ಕಡಿಮೆ ಸಿಗತ್ತೆ. ಅಂದ್ರೆ ಕಡಿಮೆ ಅಂದ್ರೆ Panchakarma ಕಡಿಮೆ ಅಂತ ನಾನು ಹೇಳ್ತಾ ಇಲ್ಲ, ಅದರ ಅಬ್ಸಾರ್ಪ್ಷನ್ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿ ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಉಪಕರ್ಮದ ಜೊತೆಯಲ್ಲಿ ಅದನ್ನ ಕೊಟ್ಟಾಗ ಏನಾಗುತ್ತೆ, ಬೆನಿಫಿಟ್ಸ್ಗಳು ಜಾಸ್ತಿ ಸಿಗುತ್ತೆ. ಸೊ ಇದಿಷ್ಟು ಪಂಚಕರ್ಮದ ಬಗ್ಗೆ ಗೊತ್ತಾಯ್ತಲ್ವಾ. ಲೀಚ್ ಥೆರಪಿ ಅನ್ನೋದನ್ನ ನಾವು ಹೆಚ್ಚಿನ ಪಕ್ಷ ಈ ರಕ್ತಮೋಕ್ಷಣದಲ್ಲಿ ಲೀಚ್ ಥೆರಪಿ ಅನ್ನೋದು ಒಂದು ಭಾಗ ಮಾತ್ರ. ರಕ್ತಮೋಕ್ಷಣ ಮತ್ತೆ ಲೀಚ್ ಥೆರಪಿ ಒಂದೇ ಅಲ್ಲ, ಅಂದ್ರೆ ಲೀಚ್ ಥೆರಪಿ ಅಷ್ಟೇ ರಕ್ತಮೋಕ್ಷಣ ಅಂತಲ್ಲ. ರಕ್ತಮೋಕ್ಷಣದಲ್ಲಿ ಶಬ್ದದ ಅರ್ಥ ಏನು? ರಕ್ತವನ್ನು ಹೊರಹಾಕೋದು. ಯಾವ್ಯಾವ ರೀತಿಯಲ್ಲಿ? ಅದರಲ್ಲಿ ಜಲೌಕಾಚರಣೆ ಒಂದು. ಜಲೌಕ ಅಂದ್ರೆ ಲೀಚ್.
ಜಲೌಕವನ್ನ ಲೀಚನ್ನ ಕಚ್ಚಿಸಿ ರಕ್ತ ತೆಗೆಯೋದು ಒಂದು ಪಾರ್ಟ್ ಮಾತ್ರ. ಅಲ್ಲಿ ಇದು ಹೆಚ್ಚಿನ ಪಕ್ಷ ಜಲೌಕಾಚರಣವನ್ನ, ಲೀಚ್ ಥೆರಪಿಯನ್ನ ಸ್ಥಾನಿಕವಾಗಿ ಬಳಕೆ ಮಾಡೋದು ಜಾಸ್ತಿ. ಈಗ ಪಿಂಪಲ್ ಆದಾಗ ಮುಖಕ್ಕೆ ಕಚ್ಚಿಸ್ತೇವೆ, ಹೇರ್ ಫಾಲ್ ಆದಾಗ ತಲೆ ಕಚ್ಚಿಸ್ತೇವೆ, ಕಾಲು ನೋವು ಆದಾಗ ಆಯಾ ಗಂಟುಗಳಿಗೆ ಕಚ್ಚಿಸ್ತೇವೆ, ಅಥವಾ ಗ್ಯಾಂಗ್ರೀನ್ ಆದಾಗ ಕಾಲುಗಳಲ್ಲಿ ನಾನ್ ಹೀಲಿಂಗ್ ಅಲ್ಸರ್ ಆಗತ್ತಲ್ವ. ಈಗ ಡಯಾಬಿಟಿಸ್ ಅನ್ನುವಂತಹ ರೋಗ ಮಿತಿ ಮೀರಿ ಹೋದ್ರೆ, ಡಯಾಬಿಟಿಸ್ ಅನ್ನೋದು ಕಂಟ್ರೋಲಿಗೆ ಬಾರದಿದ್ದಾಗ ಏನಾಗುತ್ತೆ, ಡಯಾಬಿಟಿಕ್ ಅಲ್ಸರ್ಸ್ಗಳಾಗತ್ತೆ. ಕಾಲಲ್ಲಿ ಒಂದು ಗಾಯ ಸಡನ್ ಆಗಿ ಆಗ್ಬಿಡತ್ತೆ. ಅದ್ ನೀವು ಅನ್ಕೋತೀರಾ, ಅಯ್ಯೋ ಸೊಳ್ಳೆ ಕಚ್ಚಿತ್ತೋ ಎಲ್ಲೋ ಜಪ್ಪಿತ್ತೋ ಅಂತ ನೀವು ಅನ್ಕೋತೀರಾ. ಏನೂ ಆಗದೇನು ಅಥವಾ ಏನೋ ಬೇರೆ ಕಾರಣದಿಂದ ಗಾಯ ಆದ್ರೆ ಆ ಗಾಯ ವಾಸಿ ಆಗಲ್ಲ, ಅದನ್ನ ಡಯಾಬಿಟಿಕ್ ಅಲ್ಸರ್ ಅಂತ ಹೇಳ್ತಾರೆ. ಹಾಗೆ ವೆರಿಕೋಸ್ ವೇನ್ಸ್ಗಳಲ್ಲಿ ಕೂಡ ವೆರಿಕೋಸ್ ಅಲ್ಸರ್ ಅಂತ ಆಗತ್ತೆ. ವೆರಿಕೋಸ್ ವೇನ್ಸ್ಗಳು ನೀಲಿ ನೀಲಿಗಟ್ಟಿದಂತಹ, ಕಾಲಲ್ಲಿ ನೀಲಿಗಟ್ಟಿದಂತಹ ಏನು ವೇನ್ಸ್ ನಿಮಗೆ ಕಾಣತ್ತಲ್ವಾ, ಆ ವೇನ್ಸ್ಗಳಲ್ಲಿ ಅದು ಇನ್ನೂ ಜಾಸ್ತಿ ಆಗ್ತಾ ಹೋದಾಗ ಆ ಕ್ಲಾಟ್ ನೋಡಿ, ಇಲ್ಲಿ ವೆರಿಕೋಸ್ ವೇನ್ಸ್ ಅಲ್ಲಿ ಒಂದು ಬ್ಯೂಟಿಫುಲ್ ವೇ ಅಲ್ಲಿ ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ವೆರಿಕೋಸ್ ವೇನ್ ಅಲ್ಲಿ ಒಂದು ವೆರಿಕೋಸ್ ಅಲ್ಸರ್ ಆಗತ್ತೆ ಅಂದಾಗ ಜನ ಎಲ್ಲ ಅಯ್ಯೋ ವೆರಿಕೋಸ್ ಅಲ್ಸರ್ ಆಯ್ತು ಅಂತ ಅನ್ಕೋತೀರಿ. ಬಟ್ ಆಕ್ಚುಲಿ ಆ ವೆರಿಕೋಸ್ ಅಲ್ಸರ್ ಅನ್ನೋದು ನಿಮ್ಮನ್ನ ಬಚಾವ್ ಮಾಡಕ್ಕಾಗಿರೋದು ಅಂದ್ರೆ ನಿಮಗೆ ನಂಬಕ್ಕಾಗತ್ತಾ? ಯಾಕೆ ಅಂತಂದ್ರೆ ವೆರಿಕೋಸ್ ಅಲ್ಲಿ ಆ ವೇನ್ಸ್ಗಳಲ್ಲಿ ದಪ್ಪ ದಪ್ಪ ಕ್ಲಾಟ್ಗಳಾಗ್ತಾ ಹೋದಾಗ ನೀವು ನೋಡಿರ್ಬೋದಲ್ವಾ, ಕೆಲವರು ವೇನ್ಸ್ಗಳು ಫುಲ್ ದಪ್ಪ ದಪ್ಪ ಆಗಿ ನೀಲಿ ನೀಲಿ ಆಗಿ ಕೊನೆಗಂತೂ ಕಪ್ಪು ಕಪ್ಪಾಗಿರತ್ತೆ, ದಪ್ಪ ದಪ್ಪ ಗಂಟು ಗಂಟುಗಳಾಗಿರುತ್ತೆ. ಈ ಗಂಟಲ್ಲಿದ್ದ ಆ ಕ್ಲಾಟ್ ಅನ್ನ ಗಾಯ ಮಾಡಿ ದೇಹವೇ ಹೊರ ಹಾಕತ್ತೆ. ಆದ್ರೆ ಆ ಗಾಯ ಒಣಗೋದಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಬೇಕು, ಅದು ಬೇರೆ ವಿಷಯ. ಆದ್ರೆ ಇಮ್ಯಾಜಿನ್, ಆ ಗಂಟನ್ನೇನಾದ್ರೂ ದೇಹ ಹೊರ ಹಾಕದೆ, ಗಾಯ ಮಾಡದೆ ಹೊರ ಹಾಕದೆ ಹಾಗೆ ಅದು ಆ ವೇನ್ಸ್ ಇಂದ ಸೀದಾ ನಿಮ್ಮ ಹೃದಯದ ಕಡೆಗೆ ಹೋದ್ರೆ ಏನಾಗತ್ತೆ? ಹೃದಯದಲ್ಲಿ ಬ್ಲಾಕ್ ಆಗತ್ತೆ, ಸಡನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗತ್ತೆ. ಅಷ್ಟು ದೊಡ್ಡ ಕ್ಲಾಟ್ಗಳು ಈಗ ನೀವು ವೇನ್ಸ್ ಅಲ್ಲಿ ನೋಡಿದಿರಲ್ಲ, ವೇನ್ಸ್ ಅಲ್ಲಿ ಇಷ್ಟು ಇಷ್ಟು ದೊಡ್ಡ ದೊಡ್ಡ ಗಂಟುಗಳಿರತ್ತೆ. ಅದು ಹಾಗೆ ಸರ್ಕ್ಯುಲೇಷನ್ ಅಲ್ಲಿ ಹಾರ್ಟಿಗೆ ಬಂದ್ರೆ ಏನಾಗತ್ತೆ? ಹಾರ್ಟ್ ಅಲ್ಲಿರುವಂತಹ ಚಿಕ್ಕ ಚಿಕ್ಕ ಕ್ಯಾಪಿಲರೀಸ್ ಅನ್ನ 100% ಬ್ಲಾಕ್ ಮಾಡುತ್ತೆ. ಆ 100% ಬ್ಲಾಕ್ ಆದಾಗ ಕಾರ್ಡಿಯಾಕ್ ಅರೆಸ್ಟ್ ಅನ್ನೋದಾಗತ್ತೆ. ಸೊ ದೇಹ ಎಷ್ಟು ಬುದ್ಧಿವಂತ ಅಂತಂದ್ರೆ ಇಂತಹ ಒಂದು ಎಮರ್ಜೆನ್ಸಿಯಿಂದ ನಿಮ್ಮನ್ನು ಬಚಾವ್ ಮಾಡಕ್ಕೆ ಅಂತ ಅದು ಅಲ್ಸರ್ ಮಾಡುತ್ತೆ. ಗೊತ್ತಾಯ್ತಾ? ಆದ್ರೆ ಆ ಅಲ್ಸರ್ ಗುಣ ಆಗಕ್ಕೂ ಮತ್ತೆ ಕಷ್ಟ ಆಗ್ಬೇಕು, ಅದು ಬೇರೆ ಕತೆ. ಆದ್ರೆ ನಾನಿಲ್ಲಿ ಉದಾಹರಣೆ ಹೇಳ್ತಾ ಇರೋದಂತಂದ್ರೆ, ನಿಮ್ ದೇಹ ನಿಮಗೆ ಇಷ್ಟು ಸಪೋರ್ಟ್ ಕೊಟ್ರು ನೀವು ಮಾತ್ರ ನಿಮ್ಮ ದೇಹವನ್ನ ನೆಗ್ಲೆಕ್ಟ್ ಮಾಡ್ತೀರಾ, ನೀವು ಮಾತ್ರ ನಿಮ್ಮ ದೇಹಕ್ಕೆ ತೊಂದರೆಯನ್ನೇ ಕೊಡ್ತಾ ಬರ್ತೀರಾ. ಈಗ ಒಂದು ಸಮಸ್ಯೆ ಇದೆ, ಈ ಸಮಸ್ಯೆಯಲ್ಲಿ ಜಾಸ್ತಿ ಹೊತ್ತು ನಿಲ್ಬಾರ್ದು ಅಂತಂದ್ರೆ ಅಯ್ಯೋ ನನಗೆ ನನ್ನ ಜವಾಬ್ದಾರಿನೇ ಹೆಚ್ಚು ಮುಖ್ಯ, ನನಗೆ ಅಷ್ಟು ಕೆಲಸ ಇದೆ, ನನಗಿಷ್ಟು ಕೆಲಸ ಇದೆ, ನನಗೆ ನಿಲ್ಲಲೇಬೇಕು, ನಾನು ಕೆಲಸ ಮಾಡ್ಲೇಬೇಕಂತ ನೀವು ಆ ದೇಹವನ್ನ ದಂಡಿಸ್ತಾ ಹೋಗ್ತೀರಾ. ದೇಹ ತಾನಾಗಿ ತಾಳ್ಮೆ ಕಳ್ಕೊಂಡು ನಿನಗೋಸ್ಕರ ನಾನು ಕೆಲಸ ಮಾಡಲ್ಲ ಅಂತ ಹೇಳೋ ತನಕನೂ ನೀವೇನ್ ಮಾಡಲ್ಲ, ದೇಹದ ಬಗ್ಗೆ ಗೌರವವನ್ನ ಕೊಡೋದಿಲ್ಲ. ಹಾಗಾಗಿ ಸಫರ್ ಆಗೋದಾಗಿರುತ್ತೆ. ಸೊ ವೆರಿಕೋಸ್ ಅಲ್ಸರ್ಗಳಲ್ಲಿ ಕೂಡ ರಕ್ತಮೋಕ್ಷಣವನ್ನ ಕೊಡ್ತೀವಿ, ಡಯಾಬಿಟಿಕ್ ಅಲ್ಸರ್ಸ್ ಅಲ್ಲಿ ಕೊಡ್ತಾರೆ. ಹಾಗೆ ಗ್ಯಾಂಗ್ರೀನ್ ಆದಾಗ ಕಾಲು ಕೊಳಿತಾ ಬರುತ್ತಲ್ವಾ, ಎಷ್ಟೊಂದು ಸತಿ ಕಾಲು ಕೊಳಿತಿದೆ ಕತ್ತರಿಸ್ಬೇಕಂತ ಹೇಳಿದ ಕಂಡೀಷನ್ಸ್ ಅಲ್ಲಿ ಜಲೌಕಾಚರಣೆಯನ್ನ ಮಾಡಿ, ಲೀಚ್ ಥೆರಪಿಯನ್ನ ಕರೆಕ್ಟಾಗಿ ಆ ಸಮಯಕ್ಕೆ ಮಾಡಿದ್ರೆ ಖಂಡಿತವಾಗಿ ನಾವು ಪುನಃ ಅಲ್ಲಿ ರಕ್ತ ಸಂಚಾರ ಹೆಚ್ಚಾಗೋ ರೀತಿಯಲ್ಲಿ ಮಾಡಿ ಆ ಕಾಲನ್ನ ಬಚಾವ್ ಮಾಡ್ಕೊಳ್ಬೋದು. ಆದ್ರೆ ನಾನ್ ಹೇಳೋದೇನಂತಂದ್ರೆ ಆ ಸ್ಟೇಜಿಗೆ ಹೋಗೋ ತನಕ ಎಲ್ಲ ದೇಹ ದಂಡನೆ ಮಾಡಬೇಡಿ. ಯಾವಾಗ ನಿಮ್ ದೇಹ ಚೂರು ಚೂರು ನೋವಂತ ಹೇಳ್ತಿದೆ, ಸ್ವಲ್ಪ ಸ್ವಲ್ಪ ಸಮಸ್ಯೆ ಅಂತ ಹೇಳ್ತಿದೆ, ಆವಾಗ್ಲೇ ಎಚ್ಚೆತ್ತುಕೊಂಡು ನಿಮ್ಮ ದೇಹವನ್ನ ಪುನಃ ಆರೋಗ್ಯದತ್ತ ಎಳೆದುಕೊಂಡು ಬನ್ನಿ. ಆರೋಗ್ಯಕ್ಕೆ ಫಸ್ಟ್ ಪ್ರಿಯಾರಿಟಿಯನ್ನ ನಾವೆಲ್ಲರೂ ಕೊಡ್ಲೇಬೇಕು. ಆಗ ಮಾತ್ರ ನಾವು ಏನ್ ಹೇಳೋದು, ಹೇಳ್ತಾರಲ್ಲ, ಸಾವು ಹೇಗಿರ್ಬೇಕು, ಬೇರೆಯವ್ರ ಹತ್ರ ಸೇವೆ ಮಾಡಿಸ್ಕೊಳ್ದೆ ಹೋಗೋ ಥರ ಆಗ್ಬೇಕು. ಬದುಕದಾಗ್ಲೂ ಯಾರ ಹತ್ರ ನಾವು ತೊಂದರೆ, ಯಾರ ಹತ್ರ ಕೈ ಚಾಚೋ ಥರ ಆಗ್ಬಾರ್ದು. ಅನಾಯಾಸೇನ ಮರಣ ವಿನಾ ದೈನ್ಯೇನ ಜೀವನ. ಬೇರೆಯವರಿಂದ ಅಯ್ಯೋ ಪಾಪ ಅಂತ ಅನ್ನಿಸ್ಕೊಳ್ದೆ ನಾವು ಬದುಕಬೇಕು. ಏನು ಕಷ್ಟ ಆಗದೆ ನಾವು ಸಾಯ್ಬೇಕು ಅಂತಂದ್ರೆ ಸುಮ್ ಸುಮ್ನೆ ಬರಲ್ಲ. ನಾನು ಸತ್ತೋಗ್ಬಿಡ್ಬೇಕು ಅಂದ ತಕ್ಷಣ ಸತ್ತು ತಗೊಂಡು ಹೋಗಲ್ಲ ಭಗವಂತ. ನಾವೇನೇನ್ ಮಾಡಿದೀವಿ ಅದಕ್ಕೆಲ್ಲ ಅನುಭವಿಸ್ಕೊಂಡು ದೇಹಕ್ಕೆ ನೀವು ಎಷ್ಟು ಟಾರ್ಚರ್ ಕೊಟ್ಟಿದ್ದೀರಾ ಅಷ್ಟೇ ಟಾರ್ಚರ್ ದೇಹ ನಿಮಗೂ ವಾಪಸ್ ಕೊಡತ್ತೆ. ಆ ಟಾರ್ಚರ್ನೆಲ್ಲ ಅನುಭವಿಸಿಯೇ ಆಮೇಲೆ ಹೋಗುವಂಥದ್ದು. ಹಾಗಾಗಿ ದಯವಿಟ್ಟು ದೇಹಕ್ಕೆ ಟಾರ್ಚರ್ ಕೊಡಬೇಡಿ, ದೇಹಕ್ಕೆ ಗೌರವವನ್ನು ಕೊಡಿ. ಸರಿಯಾದ ಆಹಾರ ಪದ್ಧತಿ, ಪ್ರತಿನಿತ್ಯದ ವ್ಯಾಯಾಮ, ಕಾಲಕಾಲಕ್ಕನುಸಾರ Panchakarma ಚಿಕಿತ್ಸೆ, ಅಗತ್ಯ ಬಿದ್ದಾಗ ಔಷಧಿಗಳು, ಇದನ್ನೆಲ್ಲ ಕೊಟ್ಟು ನಿಮ್ಮ ದೇಹವನ್ನ ಸರಿಯಾಗಿ ಆರೋಗ್ಯವಾಗಿ ಇಟ್ಕೊಳ್ಬೇಕು. ಪಂಚಕರ್ಮವನ್ನ ಯಾವ್ಯಾವಾಗ ತಗೋಬೇಕು, ಎಷ್ಟು ಸಮಯಕ್ಕೆ? ಈಗ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಹೇಳೋದಾದ್ರೆ ಋತುಶೋಧನ ಅನ್ನೋ ಕಾನ್ಸೆಪ್ಟ್ ಬರುತ್ತೆ ಆಯುರ್ವೇದದಲ್ಲಿ. ಋತುಶೋಧನ ಅಂತ ಅಂದ್ರೇನು, ಆಯಾ ಋತುವಿಗೆ ಒಂದೊಂದು ಶೋಧನ ಪ್ರಕ್ರಿಯೆಯನ್ನ ಹೇಳಿದ್ದಾರೆ. ಉದಾಹರಣೆಗೆ ಈಗ ನಾವಿರೋದು ಚಳಿಗಾಲದಲ್ಲಿ, ಶರದ್ ಋತುವಿನಲ್ಲಿ ವಿರೇಚನವನ್ನ ಋತುಶೋಧನ ಅಂತ ಹೇಳಿದ್ದಾರೆ. ಸೊ ನೀವು ಒಬ್ಬ ಹೆಲ್ದಿ ಇಂಡಿವಿಜುವಲ್, ನಿಮ್ಗೆ ಏನು ಸಮಸ್ಯೆಗಳಿಲ್ಲ ಅಂದಾಗ ಪ್ರತಿ ವರ್ಷ ಶರದ್ ಋತುವಿನಲ್ಲಿ ನೀವೇನ್ ತಗೋಬಹುದು, ವಿರೇಚನ ಚಿಕಿತ್ಸೆಯನ್ನ ತಗೊಳ್ಬೋದು. ಯಾಕಂದ್ರೆ ಆ ಸಮಯದಲ್ಲಿ ನಮ್ಮ ದೇಹದಲ್ಲಿ ಪಿತ್ತ ಇದು ಸಂಚಯ ಆಗಿ ಉತ್ಕ್ಲೇಶ ಆಗುವ ಸಮಯ. ಈ ಸಮಯದಲ್ಲಿ ನೀವು ಮಾಡಿದ್ರೆ ಹೇಗೆ ಒಂದು ಗ್ಲಾಸಲ್ಲಿ ಅರ್ಧ ಗ್ಲಾಸ್ ತುಂಬ್ತಿದ್ದಾಗೆ ಕ್ಲೀನ್ ಮಾಡಿ ಇಟ್ಬಿಟ್ರೆ ಮತ್ತೆ ಟಾಕ್ಸಿನ್ ಲಾಡ್ಜ್ ಆಗಿ ಅದು ರೋಗ ಅಂತ ಆಗಕ್ಕೆ ಲೇಟ್ ಆಗುತ್ತೋ, ಅದೇ ತರ ನಿಮ್ಮ ದೇಹದಲ್ಲೂ ಪಿತ್ತ ಉತ್ಕ್ಲಿಷ್ಟ ಅವಸ್ಥೆಯಲ್ಲಿದ್ದಾಗ ನೀವು ವಿರೇಚನ ತಗೋಬಿಟ್ರೆ ಮುಂದೆ ಬರುವಂತಹ ಪಿತ್ತಜ ಸಂಬಂಧಿ ರೋಗಗಳನ್ನ ಓವರ್ ಆಲ್ ಇಡೀ ದೇಹದ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಹಾಗೆ ವಸಂತ ಋತುವಿನಲ್ಲಿ ಆದ್ರೆ ವಮನ, ವಸಂತ ಅಂತಂದ್ರೆ ಯುಗಾದಿಯ ಸಮಯ, ವಸಂತ ಋತುವಿನಲ್ಲಿ ನೀವು ವಮನ ಚಿಕಿತ್ಸೆಯನ್ನ ತಗೊಳ್ಬೋದು. ಇದನ್ನ ಆರೋಗ್ಯವಂತ ವ್ಯಕ್ತಿ ಕೂಡ ತಗೋಬಹುದು. ಹಾಗೆ ವರ್ಷ ಋತುವಿನಲ್ಲಿ ಬಸ್ತಿ, ವರ್ಷ ಋತು ಅಂತಂದ್ರೆ ಮಳೆಗಾಲ, ಆ ಮಳೆಗಾಲದಲ್ಲಿ ವಾತದೋಷವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಬಸ್ತಿ ಚಿಕಿತ್ಸೆ. ಇದು ಯಾರಿಗೆ? ಆರೋಗ್ಯವಂತ ವ್ಯಕ್ತಿಗೆ. ಅನಾರೋಗ್ಯವಂತ ವ್ಯಕ್ತಿಗೆ ಈ ದಿನವೇ ಶುಭ ದಿನ ಅಂತೇನೋ ಒಂದು ಹಾಡಿದೆಯಲ್ಲ, ಹಾಗೇನೆ ಆ ರೋಗ ಬಂದಿದೆ, ಈಗಂತೂ ಆಲ್ರೆಡಿ ಲೇಟ್ ಆಗಿ ಹೋಗಿದೆ. ಶುಭಸ್ಯ ಶೀಘ್ರಂ ಅಂದಾಗ ಎಷ್ಟು ಬೇಗ ಈ ಮೂರು ದೋಷಗಳು ಡಿಸ್ಟರ್ಬ್ ಆಗಿದೆ ಅಂದಾಗ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ. ಆವಾಗ ಸೀಸನ್ ಎಲ್ಲ ನೋಡ್ತಾ ಇರೋದಲ್ಲ, ನಿಮ್ಮ ಡಾಕ್ಟರ್ ನಿಮ್ಗೆ ಯಾವಾಗ Panchakarma ಅಂತ ಹೇಳ್ತಾರೋ ಆಗ ತಗೊಳ್ಬೇಕು. ಆದಷ್ಟು ಬೇಗ ತೆಗೆದುಕೊಂಡು ಆ ಮೂರು ದೋಷದ ಡಿಸ್ಟರ್ಬ್ ಇರೋದನ್ನ ಎರಡು ದೋಷಕ್ಕೆ ತರೋದು. ಇಲ್ಲೂ ನೋಡಿ, Panchakarma ಅಂದ ತಕ್ಷಣ Panchakarma ತಗೊಂಡ್ ಮರುದಿನನೇ ಎಲ್ಲ ನಾರ್ಮಲ್ ಬಂದ್ಬಿಡತ್ತೆ ಅಂತ ಅನ್ಕೋಬೇಡಿ. ಇದೇನ್ ಮಾಡತ್ತೆ, ನಿಮ್ಮ ಪ್ರಕ್ರಿಯೆಯನ್ನ, ಆರೋಗ್ಯವನ್ನ ಉತ್ಪತ್ತಿ ಮಾಡುವ ಪ್ರಕ್ರಿಯೆಯನ್ನ ಶುರು ಮಾಡತ್ತೆ.
Panchakarma ದಲ್ಲಿ 3 ದೋಷಗಳಲ್ಲಿರುವಂಥ ದೃಷ್ಟಿಯನ್ನ 2 ದೋಷಕ್ಕೆ ತರ್ತಾರೆ. ಈಗ ನಿಮ್ಮಲ್ಲೇನು ಈಗ ವಾತನು ಪ್ಲಸ್ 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 ಇದೆ, ಪಿತ್ತನು ಪ್ಲಸ್ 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 ಇದೆ, ಕಫನು ಪ್ಲಸ್ ಪ್ಲಸ್ ಇದೆ ಅಲ್ವಾ? ವಾಪಸ್ ನೀವು ಮನೆಗೆ ಹೋಗುವಾಗ ಮತ್ತೆ ನಾಡಿ ಪರೀಕ್ಷೆ ಮಾಡ್ತಾರಲ್ಲ, ಅಲ್ಲಿಗೆ ಆ ನಾಡಿ ಪರೀಕ್ಷೆಗೆ ನಮ್ಮ ಗುರಿ ಏನಂತಂದ್ರೆ ಎಲ್ಲದರಲ್ಲೂ ಒಂದೊಂದಾದ್ರೂ ಕಮ್ಮಿ ಆಗ್ತಾ ಬರ್ಬೇಕು. 3 ದೋಷ ಪ್ಲಸ್ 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 ಇರೋದೆಲ್ಲದು ಕಮ್ಮಿ ಆಗ್ತಾ ಯಾವ್ದಾದ್ರು ಒಂದು ದೋಷ ಆದ್ರೂ ಬರೀ ಒಂದೇ ಪ್ಲಸ್ ಎರಡೋ ಪ್ಲಸ್ ಈಗ ಬಂದಿರ್ಬೇಕು. ಹಾಗೇನೆ ತುಂಬಾ ಜಾಸ್ತಿ ಇರುವಂತ ಈಗ ವಾತ 4 ಇದೆ ಅಂತಂದ್ರೆ ಅದು ಕನಿಷ್ಠ 3ಕ್ಕೋ 2ಕ್ಕೋ ಇಳಿದಿರ್ಬೇಕು. ಹೀಗೆ ಆ ದೋಷದ ಸ್ಟ್ರೆಂಗ್ತ್ ಅನ್ನ ಕಡಿಮೆ ಮಾಡುತ್ತೆ Panchakarma. ಆಮೇಲೆ Panchakarma ದ ನಂತರ ತಗೊಳ್ಳೋ ಔಷಧಿಗಳೇನ್ ಮಾಡುತ್ತೆ ಹಾಗೂ ನಿಮ್ಮ ದಿನಚರಿ ಹಾಗೂ ಆಹಾರದಲ್ಲಿ ಮಾಡಿದ ಬದಲಾವಣೆಗಳೇನ್ ಮಾಡುತ್ತೆ, ಸಂಪೂರ್ಣವಾಗಿ ಆ ರೋಗವನ್ನ ರಿವರ್ಸ್ ಮಾಡುತ್ತೆ. Panchakarma ಅಂದ ತಕ್ಷಣ ಈಗ ಇವತ್ತು ಹಿಂಗಿತ್ತು, 10 ದಿನದ ನಂತರ ಹಿಂಗಾಗ್ಬಿಡತ್ತೆ, ಅದೆಲ್ಲ ಆ ರೀತಿ ನೀವು ಕಲ್ಪನೆಯನ್ನು ಇಟ್ಕೊಳ್ಳೋದು ಬೇಡ. ಆದ್ರೆ ಖಂಡಿತವಾಗಿ ನಿಮ್ಗೆ ತುಂಬಾ ಮ್ಯಾಜಿಕಲ್ ಚೇಂಜಸ್ ನೋಡ್ಲಿಕ್ಕೆ ಸಿಗತ್ತೆ. ಆದ್ರೆ ಅದು ಸಸ್ಟೈನ್ ಆಗ್ಬೇಕಂತಂದ್ರೆ ಆ ದ್ವಿದೋಷಜ ಇರೋದನ್ನು ಕೂಡ ನಾವು ದಿನಚರಿ ಆಹಾರ ಪದ್ಧತಿ ಮತ್ತು ನಮ್ಮ ಔಷಧಿಗಳಿಂದ ಆ ರೋಗವನ್ನ ರಿವರ್ಸ್ ಮಾಡ್ಕೋಬೇಕು. ಅದು ಗಮನದಲ್ಲಿ ಇಟ್ಕೋಬೇಕು. ಈಗಿಲ್ಲ 10 ದಿನ ನೀವೇನ್ ಹೇಳ್ತಿರೋ ಕೇಳೋದು, ಮತ್ತೆ 11ನೇ ದಿನ ಹೋಗಿ ನಿಮ್ದೇ ಪಾರ್ಟಿ ಮಾಡೋದು ಮಾಡ್ತಾ ಇದ್ರೆ ಯಾವ ಪಂಚಕರ್ಮನೂ ನಿಮ್ಮನ್ನು ಕಾಪಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅದರ ನಂತರದಲ್ಲಿ ಕೂಡ ಒಂದಿಷ್ಟು ಬೇಸಿಕ್ ಮೇಂಟೆನೆನ್ಸ್ ಅನ್ನ ನೀವೆಲ್ಲರೂ ಮಾಡ್ಬೇಕಾಗತ್ತೆ. ಅದು ನಿಮ್ಮ ದೇಹಕ್ಕೆ ಗೌರವಾರ್ಥವಾಗಿ ನೀವು ಮಾಡೋದು. ಹೆಚ್ಚಿನ ಸತಿ ನಾನು ಹೇಳೋದು ರೋಗ ಬರ್ಸ್ಕೊಳ್ಳೇಬೇಡಿ. ರೋಗ ಬರೋ ಮೊದ್ಲೇನೆ ನೀವು ನಿಮ್ಮ ದೇಹಕ್ಕೆ ಗೌರವಾರ್ಥವಾಗಿ ಈ ಎಲ್ಲ ಕಾಳಜಿನ ತಗೊಳ್ಳಿ. ಹಂಗೂ ಹಿಂಗೂ ಏನೋ ತಪ್ಪು ಮಾಡ್ಬಿಟ್ಟಿದೀವಿ ಆಗೋಗಿದೆ ಅಂದಾಗ ಇನ್ ಮುಂದೆ ಆದ್ರೂ ಬದಲಾಗಿ, ಅದ್ರ ಬದಲು ಯಾವಾಗ ಇಲ್ಲಿಂದ ಹೋಗ್ತೀನಿ ಯಾವಾಗ ಪಾರ್ಟಿ ಮಾಡ್ತೀನಿ ಅಂತ ಹಾಗೆ ಕಾಯ್ತಾ ಇರಬೇಡಿ. ಅದು ನಿಮ್ಮ ದೇಹಕ್ಕೆ ಮತ್ತು ಈ ಔಷಧಿಗೆ ನೀವು ಮಾಡುವ ಅವಮಾನ ಆಗಿರುತ್ತೆ. ಸರಿನಾ?